Jayathirtha sir ಮೊದಲಿಂದನೂ ನನ್ನ ನೆಚ್ಚಿನ ನಿರ್ದೇಶಕರಲ್ಲೊಬ್ಬರು. ಅವರೊಂದು ಮಾಸ್ ಸಿನಿಮಾ ಮಾಡ್ತಾರೆ ಅಂದಾಗ ನನಗೆ ದೊಡ್ಡ ಕುತೂಹಲ ಇತ್ತು ಹೇಗಿರುತ್ತೆ ಅಂತ. ಹೊರಗಡೆ ಏನೀಗ ಒಂದು ರೌಡಿಸಮ್ ಸಿನಿಮಾ ಅಂತಾರೆ ಇದೆ, ಖಂಡಿತ ಇದು ರೌಡಿಸಮ್ ಸಿನಿಮಾ ಅನ್ನೋದಕ್ಕಿಂತ ಹೆಚ್ಚಾಗಿ ಇದೊಂದು ಅಪ್ಪಟ ಶುದ್ಧ ಗಾಢ ಪ್ರೇಮಕತೆ ಅಂತ ಹೇಳಕ್ಕೆ ಬಯಸ್ತೀನಿ. ರೌಡಿಸಮ್ ಬ್ಯಾಕ್ ಡ್ರಾಪಲ್ಲಿ ನಡೆಯುವಂತಹ ಒಂದು ಶುದ್ಧ ಪ್ರೇಮಕತೆ. ಖಂಡಿತವಾಗಿ ಇದರಲ್ಲಿ ಹೀರೋ ರೌಡಿ ಅಲ್ಲ, ಅವನಿಗೂ ರೌಡಿಸಮ್ ಸಂಬಂಧ ಇಲ್ಲ. ಅವನೇನು ಮಾಡಿದ್ರು ತನ್ನ ಪ್ರೀತಿಗಾಗಿ, ತನ್ನ ಶುದ್ಧ ಪ್ರೀತಿಗಾಗಿ ಅವನು ಮಾಡಿರುವಂಥ ಒಂದು ಘಟನೆಗಳೇ ಈ ಸಿನಿಮಾ. ಆದರೆ ಹಿಂದ್ಗಡೆ ಬ್ಯಾಕ್ ಡ್ರಾಪಲ್ಲಿ ಮಾತ್ರ ಕೇವಲ ರೌಡಿಸಮ್ ಇರೋದು. ಅದ್ಭುತವಾದ ಪ್ರೇಮಕತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಬಹಳ ಚೆನ್ನಾಗಿ ನಮ್ಮ ನಿರ್ದೇಶಕರು ಇಷ್ಟು ದಿನ ಕೇವಲ ಒಂದು ಒಳ್ಳೊಳ್ಳೆಯ ಥೀಮ್ ಇಟ್ಕೊಂಡು ಸಿನಿಮಾ ಮಾಡೋರು, ಈಗ ಒಂದು ಮಾಸ್ ಸಿನಿಮಾನ ಕೂಡ ಭಾಳ ಅದ್ಭುತವಾಗಿ ಅಷ್ಟೇ ಆ ಸೊಗಡನ್ನು ಬಿಟ್ಟುಕೊಡದೆ 1980 80ರ ದಶಕದ ಬೆಂಗಳೂರಾಗಿರ್ಬೋದು, ಆಗಿನ ಭಾಷೆ ಆಗಿರ್ಬೋದು, ಆಗಿನ ಕಾಸ್ಟ್ಯೂಮ್ ಆಗಿರ್ಬೋದು, ಆಗಿನ ಘಟನಾವಳಿಗಳಾಗಿರ್ಬೋದು, ಒಂದು ಗಂಗಾರಾಮ್ ಕಟ್ಟಡದ ಕುಸಿತ ಹಿಡಿದು ಬಹಳ ಸಮಗ್ರವಾಗಿ 1980ಸನ್ನು ಕನ್ನಡದ ತೆರೆ ಮೇಲೆ, ಬೆಳ್ಳಿ ಪರದೆ ಮೇಲೆ ಕಟ್ಟಿಕೊಡುವಲ್ಲಿ ನಮ್ಮ Jayathirtha ಸರ್ ಖಂಡಿತವಾಗೂ ದೊಡ್ಡ ಮಟ್ಟದ ಯಶಸ್ಸು ಕಂಡಿದ್ದಾರೆ. ಜೊತೆಗೆ ಕ್ಯಾಮ್ರಾ ವರ್ಕ್ ಆಗಿರ್ಬೋದು, ಡೈಲಾಗ್ಸ್, ನಮ್ಮ ರಘು ನಿಡುವಳ್ಳಿಯವರ ಡೈಲಾಗ್ಸು ಕತ್ತಿ ಕೊಯ್ದಂಗಿದೆ, ಶ್ವೇತಾ ನಾಯಕ್ ಅವರ ಕ್ಯಾಮ್ರಾ ವರ್ಕು, ಅಜನೀಶ್ ಅವರ ಸಂಗೀತ, ಹಾಡುಗಳು ಎಲ್ಲ ಒಂದು ಟೋಟಲ್ ಪ್ಯಾಕೇಜ್. ಖಂಡಿತವಾಗೂ ಕನ್ನಡದ ಒಂದು ಅದ್ಭುತ ಮಾಸ್ ಸಿನಿಮಾ ಇದು ಅಂತ ಹೇಳೋಕ್ಕೆ ನಾನು ಯಾವುದೇ ಸಂದೇಹ ಇಲ್ಲದೆ ಹೇಳ್ತೀನಿ. ಖಂಡಿತವಾಗಿ ಎಲ್ಲರೂ ಬಂದು ನೋಡ್ಬೋದು ಇದನ್ನು. ಈ ಕೆಲವು ಮಾಸ್ ಅಂದ ತಕ್ಷಣ ಅದರಲ್ಲಿ ಏನೋ ಒಂದೆರಡು ಸೀನ್ಗಳು ನಿಮಗೆ ರಕ್ತ ಕಾಣಿಸಿದ್ರು ಕೂಡ ಅದು ಕತೆಗೆ ಪೂರಕವಾಗಿದೆ, ಅದರಲ್ಲೊಂದು ಅರ್ಥ ಇದೆ, ಅದರಲ್ಲೊಂದು ಸಂದೇಶ ಇದೆ. ಯಾಕಾಗಿದೆ ಹಾಗಾಗಿದೆ ಅಂತ ನೀವು ಬಂದು ನೋಡಬೇಕಾಗತ್ತೆ. ನಿಜವಾಗ್ಲೂ Kaiva ಒಂದು ವಿಶಿಷ್ಟವಾದ ಸಿನಿಮಾ, ಅದ್ಭುತವಾದ ಪ್ರಯತ್ನ. ದಯವಿಟ್ಟು ಕನ್ನಡದ ಎಲ್ಲ ಕಲಾಭಿಮಾನಿಗಳು, ಸಿನಿಮಾ ಪ್ರೀತಿ ಇರೋರು ದಯವಿಟ್ಟು ಈ ಸಿನಿಮಾ ನೋಡಿ. ಈ ಸಿನಿಮಾ ಗೆಲ್ಲಬೇಕು, ಒಳ್ಳೆಯ ಮಾಸ್ ಸಿನಿಮಾ, ದಯವಿಟ್ಟು ಎಲ್ಲ ನೋಡಿ ಅಂತ ಕೇಳ್ಕೊಳ್ತೀನಿ.
ಒಂದು ನೈಜ ಘಟನೆನ, ಅಂದರೆ ಒಂದು ರಿಯಲ್ ಸ್ಟೋರಿನ ಇಷ್ಟು ಅದ್ಭುತವಾಗಿ ತೆರೆ ಮೇಲೆ ತಂದಿರೋದಕ್ಕೆ Jayathirtha ಸರ್ಗೆ ಮೊದಲನೇದಾಗಿ ನಾನು thanks ಹೇಳ್ತೀನಿ. ಯಾಕಂದರೆ ತುಂಬ ಟಫ್ ಅದು, ಒಂದು ರಿಯಲ್ ಸ್ಟೋರಿನ ಅಷ್ಟೇ ಅಚ್ಚಿಳಿಸ್ದಂಗೆ ತರುವಂಥದ್ದು. ಆ್ಯಂಡ್ ಪರ್ಫಾರ್ಮೆನ್ಸ್ ಬಗ್ಗೆ ಪ್ರತಿಯೊಬ್ಬರ ಕ್ಯಾರೆಕ್ಟರೈಸೇಷನ್ನು ತುಂಬ ಅದ್ಭುತವಾಗಿ ಬಂದಿದೆ ಸಿನಿಮಾಲಿ. ಆ್ಯಂಡ್ ನನಗೆ ಪರ್ಸ್ನಲಿ ಈ ಸಿನಿಮಾ ಖುಷಿ ಕೊಟ್ಟಿದೆ. ದಯಮಾಡಿ ಯಾರ್ಯಾರು ಚಿತ್ರ ನೋಡಿಲ್ಲ, ಚಿತ್ರಮಂದಿರಕ್ಕೆ ಬಂದು ಸಿನಿಮಾಗಳನ್ನ ನೋಡಿ. ಒಳ್ಳೆ ಸಿನಿಮಾ ಬರಲ್ಲ ಅಂತ ಹೇಳ್ತಿದ್ದೀರಿ, ಬಂದಾಗ ದಯವಿಟ್ಟು ಕೈ ಚೆಲ್ಲಬೇಡಿ, ಸೋಂಬೇರಿಗಳಾಗಬೇಡಿ, ಆದಷ್ಟು ಬೇಗ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. ಆ್ಯಂಡ್ ಹೀರೋ ಹೀರೋಯಿನ್ ಆಗಿರ್ಬೋದು ಅಥವಾ ಎಲ್ಲರೂ, ಯಾರ್ದಾರು ಒಬ್ಬರ ಹೆಸರು ತೊಗೊಂಡ್ರೆ ಇನ್ನೊಬ್ಬರ ಹೆಸರು ಮರ್ತೋದ್ರೆ ತಪ್ಪಾಗುತ್ತೆ. ಅಷ್ಟು ಅದ್ಭುತವಾಗಿ ಎಲ್ಲ ಕಲಾವಿದರು ಪರ್ಫಾರ್ಮ್ ಮಾಡಿದ್ದಾರೆ. ಕ್ಯಾಮ್ರಾ ವರ್ಕ್ ಅದ್ಭುತವಾಗಿದೆ, ಮ್ಯೂಸಿಕ್ ಅದ್ಭುತವಾಗಿದೆ. ಸೊ ಈ ಥರದ ಒಂದು ಕಂಪ್ಲೀಟ್ ಪ್ಯಾಕೇಜ್ ಸಿನಿಮಾನ ನೀವು ಯಾರೂ ಮಿಸ್ ಮಾಡ್ಕೋಬಾರ್ದು ಅನ್ನೋದಷ್ಟೇ ನನ್ನ ಉದ್ದೇಶ. ದಯವಿಟ್ಟು ಬಂದು ಸಿನಿಮಾವನ್ನು ನೋಡಿ. Thank you so much.
ಕೈವೋತ್ಸವ ಈಗ ತಾನೇ ಸಿನಿಮಾನ ನೋಡಿಕೊಂಡು ಹೊರಗಡೆ ಬಂದ್ವಿ ನಾವು ಕೂಡ.
ಇದು ನಾನು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎರಡನೇ ಸಲ ಈ ಸಿನಿಮಾನ ನೋಡ್ತಾ ಇರೋದು ನಾನು. ಮೊದಲನೇ ಸಲ ಆಲ್ರೆಡಿ ನಾನೇ ಒಂದು ಮಾಲ್ಗೆ ಹೋಗಿ ಸಿನಿಮಾನ ನೋಡ್ಕೊಂಬಂದಿದ್ದೆ ನಿಜವಾಗ್ಲೂ. ಯಾಕಂದರೆ Jayathirtha ಸರ್ ಅವರು ಇದುವರೆಗೂ ಮಾಡ್ಕೊಂಬಂದಿರೋ ಸಿನಿಮಾಗಳು ಒಂದಕ್ಕಿಂತ ಒಂದು ವಿಭಿನ್ನವಾದಂತಹ ಸಿನಿಮಾಗಳನ್ನೇ ಮಾಡ್ಕೊಂಬಂದಿದ್ದಾರೆ. ಮೊದಲನೇ ಸಿನಿಮಾದಿಂದ ಹಿಡಿದು ಇದುವರೆಗೂ ನೋಡ್ಕೊಂಬಂದರೆ ಈ ಸಿನಿಮಾ ಬೇರೆ ಥರನೇ ಒಂದು ಗಡ್ಸುತ್ತೆ ಸಿನಿಮಾ, ಬೇರೆ ಥರನೇ ಒಂದು ಸ್ಕ್ರೀನ್ ಪ್ಲೇ ಇದೆ, ಬೇರೆ ಥರನೇ ಒಂದು ಭಾವನೆಗಳು ಕಾಡುತ್ತೆ ನಮಗೆ ಕೆಲವೊಂದು ವಿಷಯಗಳು. ಈಗ ನಾಯಕ ನಾಯಕಿ ಆಗಿರ್ಬೋದು, ಅವರ ಒಂದು ಕ್ಯಾರೆಕ್ಟರ್ಗಳೇನಾಗುತ್ತೆ ಅಂದರೆ ಹೊರಗಡೆ ಬಂದ ಮೇಲೆ ಕಾಡೋಕೆ ಶುರುವಾಗುತ್ತೆ. ನೈಜ ಘಟನೆನ ಇಟ್ಕೊಂಡು ಇಷ್ಟು ಅದ್ಭುತವಾಗಿ ಒಂದು ಸಿನಿಮಾನ ಮಾಡಿರೋದು ನಿಜವಾಗ್ಲೂ Jayathirtha ಸರಿ ಫಸ್ಟು ಹ್ಯಾಟ್ಸ್ ಆಫ್ ಹೇಳಬೇಕು. ಮತ್ತು ಸಿನಿಮಾದಲ್ಲಿ ನಾಯಕರ ಪಾತ್ರ ಆಗಿರ್ಬೋದು, ಎಸ್ಪೆಷಲಿ Megha Shetty ಪಾತ್ರ ಅಂತೂ ನಿಜವಾಗ್ಲೂ ಕಾಡುತ್ತೆ. ನಾಯಕರು ಕೂಡ ಅಷ್ಟೇ ತುಂಬ ಅದ್ಭುತವಾದಂಥ ಕೆಲಸ ಮಾಡಿದ್ದಾರೆ. ಮತ್ತು ಸಿನಿಮಾಟೋಗ್ರಫರ್ ಬಂದು ಲೇಡಿಯವರು, ಆದರೆ ಒಂದು ಅದ್ಭುತವಾದಂತಹ ಕೆಲಸ ಅವ್ರದ್ದು ಕೂಡ. ಮ್ಯೂಸಿಕ್ ಆಗಿರ್ಬೋದು, ಪ್ರತಿಯೊಂದು ಗುನುಗ್ತಿರಬೇಕು ಅನಿಸುತ್ತೆ ಅಂಥ ಒಂದು ಒಳ್ಳೆಯ ಹಾಡುಗಳು ಕೇಳ್ಕೊಬೇಕು. ಈಗ ಇತ್ತೀಚೆಗೆ ಆಗ್ತಿರೋದೇನಂತಂದರೆ, ಬನ್ನಿ Kannada Cinema ನೋಡಿ, Kannada Cinema ನೋಡಿ ಅಂತ. ಖಂಡಿತವಾಗ್ಲೂ ಈ ಸಿನಿಮಾನ ಬಂದು ನೋಡಿ, ಎಲ್ರಿಗೂ ನಿಜವಾಗ್ಲೂ 100ಕ್ಕೆ 100 ಭಾಗ ಇಷ್ಟ ಆಗುತ್ತೆ. Jayathirtha ಸರ್ ಅವರ ಒಂದು ಮ್ಯಾಜಿಕ್ ಇದೆ ಈ ಸಿನಿಮಾದಲ್ಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಥಿಯೇಟ್ರಿಗೆ ಬಂದು ನೋಡಿ. Thank you very much.